Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮಿ ಮುಂದೆ ನಾವೇನು ಬಾಗಿಣ ಅಂತ ಇಟ್ಟಿರ್ತೀವೋ ಸೊ ಅದನ್ನು ದೇವಸ್ಥಾನಕ್ಕೆ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾನು ವರ್ಷ ವರ್ಷವೂ ಲಕ್ಷ್ಮಿ ಕುಣಿಸ್ದಾಗೆಲ್ಲ ಸೊ ಇದೇ ಥರನೇ ಮಾಡ್ಕೊಂಬಂದಿರೋದು. ಲಕ್ಷ್ಮಿ ಮುಂದೆ ನಾವೇನು ಬಾಗಿಣ ಅಂತ ಇಟ್ಟಿರ್ತೀವೋ ಅದನ್ನು ಲಕ್ಷ್ಮೀ ದೇವರಿಗೆ ಅಥವಾ ಹೆಣ್ಣು ದೇವ್ರಿಗೆ ಕೊಟ್ಬಿಟ್ಟು ಬಂದುಬಿಡ್ತೀನಿ ಫ್ರೆಂಡ್ಸ್. ಅದರಡೆ ಲಕ್ಷ್ಮೀ ದೇವರಡೆ ಏನು ಅಕ್ಕಿ ಉಯ್ದಿರ್ತೀನೋ ಅದನ್ನು ಮಾತ್ರ ನಾನು ಬಳಸ್ಕೊತೀನಿ. ಹಾಗೆ ಲಕ್ಷ್ಮಿ ಕಳಸಕ್ಕೆ ಏನು ನಾವು ಕಾಯಿ ಇಟ್ಟಿರ್ತೀವೋ ಅದನ್ನು ನಾನು ಮನೆಗೆ ಸ್ವೀಟ್ನ ಮಾಡಿ ತಿನ್ನುವಂಥದ್ದು ಫ್ರೆಂಡ್ಸ್. ಈ ಥರ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಾಗಿಣನ ತಗೊಂಡು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗೆ ಲಕ್ಷ್ಮಿ ಕಳಸಕ್ಕಂತ ಇಟ್ಟಿದ್ದ ಕಾಯಲ್ಲಿ ಏನು ಸ್ವೀಟ್ನ ಮಾಡಿದೆ, ಹಾಗೆ ನನ್ನ ಮಗಳು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಸೊ ಅಲ್ಲೋಗಿ ಹಾಗೆ ನನ್ನ ಮಗಳನ್ನ ಕರ್ಕೊಂಡು ಬಂದು ಸೊ ನೆಕ್ಸ್ಟ್ ನಾನು ಆಮೇಲೆ ಸ್ವೀಟ್ನ ಮಾಡಿದೆ. ಸೊ ಇವತ್ತಿನ ವೀಡಿಯೋದಲ್ಲಿ ಇದೆಲ್ಲ ಇರುತ್ತೆ ನೋಡಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ. ಇವತ್ತು ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬಾಗಿನ ಐಟಮ್ ಅಂತ ಏನಿದೋ ಅದೆಲ್ಲ ಒಂದು ಬ್ಯಾಗಿಗೆ ತೆಗೆದಿಟ್ಕೊತಾ ಇದ್ದೀನಿ. ಸೊ ಅಕ್ಕಿ, ಕಾಯಿ, ಹಾಗೆ ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲನೂ ಇತ್ತು ಅಲ್ವ. ಸೊ ಅದು ಬಾಳೆಹಣ್ಣು ಮತ್ತು ಎಲೆನ ಒಂದು ಸ್ವಲ್ಪ ಒಣಗ್ದಂಗೆ ಆಗಿಬಿಟ್ಟಿತ್ತು. ಸೊ ಅದು ಬೇಡ, ಹೊಸ್ದಾಗಿ ತಗೊಳ್ಳೋಣ ಅಂದ್ಬಿಟ್ಟು ಸೊ ಅದನ್ನು ಹಸುಗೆ ಕೊಟ್ಬಿಡೋಣ ಅಂದ್ಬಿಟ್ಟು ಅದನ್ನು ಸೈಡ್ಗಿಟ್ಟು ನಂತರ ಇನ್ನೆಲ್ಲ ಬಾಗಿಣಕ್ಕೆ ಏನೇನು ಇಟ್ಟಿದ್ನೋ ಬ್ಲೌಸ್ ಪೀಸು, ಬಳೆ, ಅರಿಶಿನ ಕುಂಕುಮನೂ ಅಷ್ಟೇ ಬಟ್ಲಲ್ಲಿ ಇಟ್ಟಿದ್ದೆ ನಾನು ಕುಂಕುಮದ ಭರಣಿಯಲ್ಲಿ. ಸೊ ಅದು ಬೇಡ ಅಂದ್ಬಿಟ್ಟು ಹೊಸ್ದಾಗಿ ಅರಿಶಿನ ಕುಂಕುಮ ತೊಗೊಳೋಣ ಅಂದ್ಬಿಟ್ಟು ಅರಿಶಿನ ಕುಂಕುಮ ತೊಗೊತಿಲ್ಲ. ಹಾಗೆ ಎಲೆ ಮತ್ತು ಬಾಳೆಹಣ್ಣು ಇಷ್ಟು ಇರಲಿಲ್ಲ. ಸೊ ಇನ್ನೆಲ್ಲನೂ ಅಕ್ಕಿ, ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು, ಸೊ ಇನ್ನೆಲ್ಲನೂ ಬಳೆ, ನಂತರ ಮತ್ತು ಇನ್ನೇನು ಇಟ್ಟಿದ್ನೋ ಅರಿಶಿನ ಕೊಂಬು, ಸೊ ಇದೆಲ್ಲನೂ ಸಹ ಒಂದು ಬ್ಯಾಗ್ಗೆ ಇಕ್ಕೊತಾ ಇದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಕಾಯಿನೂ ಸಹ ತುರಿದು ಇಟ್ಟಿದ್ದೀನಿ. ನಾನೇನು ಲಕ್ಷ್ಮಿಗೆ ಕಳಸಕ್ಕೆ ಇಟ್ಟಿದ್ನಲ್ಲ ಕಾಯಿ, ಆ ಒಂದು ಕಾಯಿನೂ ಸಹ ಎಲ್ಲನೂ ತುರಿದಿಟ್ಟಿದ್ದೀನಿ, ಬಂದು ಸ್ವೀಟ್ ಮಾಡೋಣ ಅಂದ್ಬಿಟ್ಟು. ಸೊ ಅದನ್ನು ಆಯಿತು. ನಂತರ ನಾನು ಬಾಳೆಹಣ್ಣು ಮತ್ತು ಎಲೆ ಇದೇನು ಒಣಗ್ದಂಗಾಗಿತ್ತು ಅದನ್ನು ಎತ್ತಿಟ್ಟಿರ್ತಾ ಇದ್ದೀನಿ. ಸೊ ಇಲ್ಲೇ ನಮ್ಮ ಮನೆ ಹತ್ರನೇ ಹಸು ಇದೆ, ಸೊ ಅಲ್ಲಿಗೆ ಕೊಟ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಅದೆಲ್ಲ ಆಯಿತು. ಸೊ ನಾನು ಬ್ಯಾಗಿಗೆಲ್ಲ ಬಾಗಿನ ಐಟಮ್ ಅಂತ ಏನನ್ನೋ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಈ ಕಡೆ ಬಂದರೆ ಸೊ ದೇವ್ರ ಮನೆಗೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೊರಟಿದ್ದು. ಸೊ ಪೂಜೆ ಎಲ್ಲ ಮಾಡಿ ನಂತರ ಬಾಗಿಣನೆಲ್ಲ ಬಾಗಿಗೆ ಇಟ್ಕೊಂಡು ನಂತರ ಹೊರಟಿದ್ದು. ಸೊ ಚಿನ್ಮಯ ಮಲಗಿದ್ದ, ಅವನು ಇದ್ದ, ಅವನು ಇದ್ಮೇಲೆ ಹಿಂದೆನೇ ಸೊ ಅವನಿಗೆ ಊಟ ಮಾಡ್ಸೋಕ್ಕಾಗಲಿಲ್ಲ. ಟೈಮ್ ಬಂದು ನೋಡ್ತಾ ಇರೋದು 1:20 ಆಗಿಬಿಟ್ಟಿದೆ. 1 ಗಂಟೆಗೆ ಮನೆ ಬಿಡೋಣ ಅಂದ್ಕೊಂಡ್ವಿ. ಸೊ 3 ಗಂಟೆಗೆ ನನ್ನ ಮಗಳಿಗೆ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇರೋದು. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಬಾಗಿನ ಕೊಟ್ಟು ಬರೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ 1 o'clock ಬಿಡೋಣ ಅಂದ್ಕೊಂಡ್ವಿ. 1:20 ಆಗಿದೆ. ಸೊ ಚಿನ್ಮಯ್ ಮಲಗಿದ್ದ, ಹಾಗಾಗಿ ಟೈಮ್ ಆಯಿತು. ಸೊ ಅವ್ನು ಎದ್ಮೇಲೆ ಹಿಂದೆನೇ ಹೊರಟ್ವಿ. ಅವನಿಗೆ ಊಟನೂ ಸಹ ಇನ್ನೂ ಮಾಡಿಸಿಲ್ಲ. ನಾನು ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಫ್ರೂಟ್ಸು ನೀರು ಎಲ್ಲ ತೊಗೊಂಡಿದ್ದೀನಿ. ಸೊ ಅಲ್ಲೇ ತಿನ್ಸೋಣ ದೇವಸ್ಥಾನ ಹತ್ರ ಹತ್ರ ಆದರೆ ದೇವಸ್ಥಾನ ಹತ್ರ, ಇಲ್ಲಾಂದರೆ ನನ್ನ ಮಗಳು ಸ್ಕೂಲ್ ಹತ್ರ ತಿನ್ಸೋಣ ಅಂದ್ಕೊಂಡು ಒಂದು ಬ್ಯಾಗಿಗೆ ತೊಗೊಂಡಿದ್ದೀನಿ. ಸೊ ಅವ್ನು ಎದ್ದಿಂದನೇ ಕರ್ಕೊಂಡು ನಂತರ ನಾನು ಮನೆಯಿಂದ ಬಸ್ ಸ್ಟಾಪ್ವರೆಗೂ ಆಟೋದಲ್ಲಿ ಡ್ರಾಪ್ ಮಾಡಿಸ್ಕೊಂಡೆ. ಸೊ ಯಾಕೆ ಅಂದರೆ ದೂರ ಸ್ವಲ್ಪ ಡಿಸ್ಟೆನ್ಸು ಬಸ್ ಸ್ಟಾಪ್ಗೂ ಮತ್ತು ಮನೆಗೆ. ಸೊ ಹಾಗಾಗಿ ಆಟೋದಲ್ಲಿ ಬಿಡಿಸ್ಕೊತಾ ಇದ್ದೀನಿ. ಬಿಸಿಲು ಬೇರೆ ವಿಪರೀತ ಇತ್ತು. ಸೊ ಚಿನ್ಮಯನ ಎತ್ಕೊಂಡು ನಾನು ಬಸ್ ಸ್ಟಾಪ್ ಹತ್ರ ನಡ್ಕೊಂಡು ಹೋಗೋಷ್ಟರಲ್ಲಿ ಸಾಕಾಗೋಗುತ್ತೆ ಅಂದ್ಬಿಟ್ಟು ಸೊ ಬಸ್ ಸ್ಟಾಪಲ್ಲಿವರೆಗೂ ಆಟೋದಲ್ಲಿ ಬಿಡಿಸ್ಕೊಂಡೆ. ಸೊ ನನ್ನ ಫ್ರೆಂಡು ಬಂದಿದ್ದಾರೆ. ನಂತರ ನಾವು ಬಸ್ ಸ್ಟಾಪಿಂದ ಬಸ್ಸಲ್ಲಿ ಬಂದು ನಂತರ ಇಲ್ಲಿ ಪೂಜೆ ಸಾಮಾನು ತೊಗೊತಾ ಇದ್ದೀನಿ.
ಎಲ್ಲ ಒಳ್ಳೇದಾಗಿ ಇದು ಮಾಡಬೇಕು ಅಂದರೆ ಆಮೇಲೆ.
ಓಕೆ ಫ್ರೆಂಡ್ಸ್, ಪೂಜೆ ಐಟಮ್ನೆಲ್ಲ ತೊಗೊಂಡೆ. ಅವಾಗ ಹೇಳ್ತಾ ಇದ್ದೆ, ಬಾಳೆಹಣ್ಣೆಲ್ಲ ದೇವ್ರ ಹತ್ರ ಇಟ್ಟಿದ್ದೆಲ್ಲ ವೇಸ್ಟ್ ಆಯಿತು, ತುಂಬಾ ಬೇಜಾರಾಯಿತು ಅಂತ. ಸೊ ಆವಾಗ ಅವಕ್ಕ ಹೇಳ್ತಾಯಿದ್ರು, ಪೂಜೆ ಐಟಮ್ ಕೊಟ್ರಲ್ಲ ಅವಕ್ಕ, ಸೊ ಎಲ್ಲನೂ ರಸಾಯನ ಮಾಡಿಬಿಟ್ಟು ಅವಲಕ್ಕಿ ಹಾಕ್ಬಿಟ್ಟು ರಸಾಯನ ಮಾಡಿ ದೇವ್ರಿಗೆ ಕೊಟ್ಟಿದ್ರೆ ನಿನಗೂ ದಾನ ಧರ್ಮ ಬರೋದ ಅಂತ ಎಲ್ಲ ಹೇಳ್ತಾಯಿದ್ರು. ಯಾವ ದೇವಸ್ಥಾನಕ್ಕೆ ಹೋಗ್ಲಾಕ ನಾನು ಇದು ಪ್ರಸಾದ ಮಾಡಿಕೊಂಡು ಅಂತ ಹೇಳ್ತಾ ಇದ್ದೆ. ಸೊ ಫ್ರೆಂಡ್ಸ್, ನಮ್ಮನೆ ಹತ್ರ ದೇವಸ್ಥಾನ ಕಮ್ಮಿನೇ ಇರೋದು, ದೇವಸ್ಥಾನ ಇಲ್ಲ. ಸೊ ಒಂದಿದೆ ಆಂಜನೇಯ ದೇವಸ್ಥಾನ, ಬಟ್ ಅದು ಯಾವಾಗ ಓಪನ್ ಆಗುತ್ತೋ ಯಾವಾಗ ಕ್ಲೋಸ್ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ಹಂಗೆ ಹೇಳ್ತಾ ಇದ್ದೆ ಅಷ್ಟೇ. ಸೊ ಫ್ರೆಂಡ್ಸ್, ಅಲ್ಲಿ ಪೂಜೆ ಐಟಮ್ ಎಲ್ಲ ತೊಗೊಂಡು ಬಂದ್ವಿ ದೇವಸ್ಥಾನಕ್ಕೆ. ಸೊ ನಾವು ಬಂದಿರೋ ದೇವಸ್ಥಾನ ಬಂದು ತುಂಬಾ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ, ದುಗ್ಲಮ್ಮ tempal ಅಂತ, ಕೆರೆ ಹೇರಿ ಮೇಲಿರೋ ದುಗ್ಲಮ್ಮ tempal. ಸೊ ಇದು ಹೆಣ್ಣು ದೇವರಲ್ವ, ಹಾಗಾಗಿ ನಾನು ಇಲ್ಲೇ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಏನು ನೋಡ್ತಾ ಇದ್ದೀರೋ ನೀವು, ಅವರೇ ನನ್ನ ಫ್ರೆಂಡು. ಸೊ ಚಿನ್ಮನೆ ಎತ್ಕೊಂಡಿದ್ದಾರಲ್ಲ, ಅವರೇ ನನ್ನ ಫ್ರೆಂಡ್. ಸೊ ಇವರು ಇವತ್ತೇ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಅಂದ್ಕೊತೀನಿ. ಸೊ ಇವ್ರು ನನ್ನ ಫ್ರೆಂಡು. ಸೊ ಬಂದ್ವಿ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ 1:30, 1:45 ಆಗಿತ್ತು ನಾವು ಬರೋಷ್ಟರಲ್ಲಿ. ಸೊ ಪೂಜೆ ಐಟಮ್ ಎಲ್ಲ ತೊಗೊಂಡು ಅಲ್ಲಿಂದ ಮತ್ತೆ ಆಟೋದಲ್ಲಿ ಬಂದಿದ್ದು ದೇವಸ್ಥಾನಕ್ಕೆ. ಸೊ ಫ್ರೆಂಡ್ಸ್, ಬಂದ್ವಿ. ಅಷ್ಟಾಗಿ ಏನು ಜನ ಇರಲಿಲ್ಲ, ಕಮ್ಮಿನೇ ಜನ ಇದ್ದಿದ್ದು. ಸೊ ಆರಾಮಾಗಿ ಪೂಜೆ ಮಾಡ್ಬೋದು ಅಂದ್ಕೊಂಡೆ. ಒಂದೊಂದು ಸಲ ತುಂಬಾ ಜನ ಇರ್ತಾರೆ, ತುಂಬಾ ರಶ್ ಇರುತ್ತೆ, ಪೂಜೆ ಮಾಡೋಕ್ಕೂ ಸಹ ಆಗಲ್ಲ. ಸೊ ಈ ದೇವಸ್ಥಾನದಲ್ಲಿ ಏನು ಅಂದರೆ, ಪೂಜೆ ಇವರು ಏನು ಪುರೋಹಿತರು ಅಂತ ನಾವೇನು ಹೇಳ್ತೀವಿ ಅವರಿಲ್ಲ, ನಾವು ಬಂದವರೇ ಹಾಗೆ ಪೂಜೆ ಮಾಡ್ಕೊಂಡು ಹೋಗೋಂಥದ್ದು ಈ ದೇವಸ್ಥಾನದಲ್ಲಿ ಅವಾಗಿಂದನೂ ಇದೇ ಥರನೇ. ಸೊ ಪೂಜಾರಿ ಅಂತ ಏನಿಲ್ಲ, ನಾವೇ ಬಂದು ಮಡ್ಲಕ್ಕಿ ಇಟ್ಟು ನಾವೇ ಪೂಜೆ ಮಾಡ್ಕೊಂಡು ಹೋಗೋಂಥದ್ದು ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ಬಂದು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಸೊ ಮಡ್ಲಕ್ಕಿ ಅಂತ ಏನು ತಂದಿದ್ನೋ ಅದನ್ನು ಒಂದು ತಟ್ಟೆನೂ ಅಲ್ಲಿ ಎಲ್ಲ ಫುಲ್ಲು ಮಂಗಳಾರತಿ ತಟ್ಟೆಗೆ ಬಳಸ್ಕೊಂಬಿಟ್ಟಿದ್ದಾರೆ. ಎಷ್ಟು ತಟ್ಟೆ ಇದೆ ಅದೆಲ್ಲವೂ ಫುಲ್ಲು ಮಸಿಯಾಗಿ ಚೆನ್ನಾಗಿರಲಿಲ್ಲ, ಹಾಗಾಗಿ ತಟ್ಟೆ ಹುಡುಕ್ದೆ ಸಿಗಲಿಲ್ಲ. ಸೊ ನಾನು ಹಾಗೆ ಕವರಲ್ಲೇ ಇಡ್ತಾಯಿದ್ದೀನಿ ಮಡ್ಲಕ್ಕಿನ. ಸೊ ಎಲ್ಲನೂ ಬಳೆ, ಅರಿಶಿನ, ಕುಂಕುಮ, ಹಾಗೆ ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ಕಾಯಿ ಮತ್ತು ಅರ್ಶಿನ ಕೊಂಬು, ಬ್ಲೌಸ್ ಪೀಸು ಮತ್ತು ಇನ್ನು ಹೂವು ಒಂದು ಸ್ವಲ್ಪ ಅಲ್ಲಿ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಹೂವನ್ನು ದೇವ್ರಿಗೆ ಹಾಕ್ಬಿಟ್ಟು ಪೂಜೆನ ಮಾಡಿದ್ವಿ ಫ್ರೆಂಡ್ಸ್. ಇಲ್ಲಿ ಏನು ಅಷ್ಟಾಗಿ ಜನಗಳು ಇಲ್ದಿದ್ದಕ್ಕೆ ಆರಾಮಾಗಿ ಪೂಜೆ ಮಾಡ್ಕೊಂಡ್ವಿ. ಒಂದೊಂದ್ಸಲ ನೋಡಬೇಕು ನೀವು, ಪೂಜೆ ಮಾಡೋಕ್ಕೇ ನಮಗಲ್ಲಿ ಹೂವು ಪೂಜೆ ಹೂವನ್ನೇ ಯಾವಾಗ ಹಾಕೋದು, ಕಡ್ಡಿನೇ ಯಾವಾಗ ಬೆಳಗೋದು, ಈ ಥರ ಆಗೋಗುತ್ತೆ. ಸೊ ಯಾಕಂದರೆ ಜನ ಅಷ್ಟು ರಶ್, ಯಾಕೆಂದರೆ ಪೂಜಾರಿ ಯಾರೂ ಇಲ್ವಲ್ಲ. ಸೊ ನಾವೇ ಹೋದವರೇ ಪೂಜೆ ಮಾಡ್ಕೊಳ್ಬೇಕಲ್ಲ, ಹಂಗೆ ರಶ್ ಜನ ಇರ್ತಾರೆ, ತುಂಬಾ ಜನ ಬರುತ್ತೆ ಈ ದೇವಸ್ಥಾನಕ್ಕೆ. ಸೊ ಏನು ಅಂದರೆ ಇಲ್ಲಿ ತುಂಬಾ ಮಕ್ಕಳಾಗ್ಲಿದ್ದವ್ರಿಗೆ ಹಾಗೆ ಕೆಮ್ಮು, ಮಕ್ಳಿಗೆ ಕೆಮ್ಮು ಬಂದರೆ ಸೊ ತುಂಬಾ ಬೇಗನೆ ಕಮ್ಮಿ ಆಗುತ್ತೆ ಈ ದೇವ್ರಿಗೆ ಹರ್ಸ್ಕೊಂಡು. ಆಚೆ ಒಂದು ದೇವರಿದೆ, ನಾನು ತೋರಿಸ್ತೇನೆ. ಸೊ ಆ ದೇವ್ರಿಗೆ ಮೊಸರನ್ನ ಉಯ್ದು ಎಡೆನ ಹಾಕ್ಕೊಂಡು ಹೋಗೋದು, ಈ ಥರ ಬೇಡ್ಕೊಂಡಿರ್ತಾರೆ ಮಕ್ಕಳಾಗ್ಲಿದ್ದವ್ರಿಗೆ. ಸೊ ಮಗುಗೆ ಏನಾನ ತೊಂದರೆ ಇದ್ದರೆ, ಕೆಮ್ಮು, ನೆಗಡಿ ಈ ಥರ ಏನಾನ ಇದ್ದರೆ ಈ ದೇವ್ರಿಗೆ ಜಾಸ್ತಿ ಹರ್ಸ್ಕೊತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ತುಂಬಾ ರಶ್ ಇರ್ತಾರೆ. ಆಮೇಲೆ ಕೋಳಿ ಕುಯ್ದು ಪೂಜೆ ಮಾಡ್ಕೊಂಡು ಹೋಗೋದು ಈ ದೇವ್ರಿಗೆ. ಸೊ ಈ ಥರ. ಸೊ ಫ್ರೆಂಡ್ಸ್, ಮಂಡಕ್ಕಿ ಎಲ್ಲ ಇಟ್ಟು ದೇವ್ರಿಗೆ ಹೂವು ಎಲ್ಲ ಹಾಕಿ ಪೂಜೆನ ಮಾಡ್ತಾಯಿದ್ದೀನಿ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರೆ ಪೂಜೆ ಎಲ್ಲ ಆಯಿತು ಚೆನ್ನಾಗಿ. ಸೊ ಚಿನ್ಮಯನ ಎತ್ಕೊಂಡು ನನ್ನ ಫ್ರೆಂಡೇನೋ ಪೂಜೆನೂ ಸಹ ಅವನ ಕೈಲಿ ಮಾಡಿಸಿದ್ರು. ಸೊ ಆಮೇಲೆ ಇನ್ನೂ ಒಂದು ಫ್ಯಾಮಿಲಿ ಬಂದಿತ್ತು. ಸೊ ಫ್ರೆಂಡ್ಸ್, ತಂಬಿಟ್ಟನ್ನ ಮಾಡಿಕೊಂಡು ಅದೇ ಆರತಿ ಮಾಡ್ಕೊಂಡು ಕೋಳಿ ಕುಯ್ಕೊಂಡು ಹೋಗೋದು ಅಂತ ಹೇಳಿದ್ನ. ಸೊ ಅದನ್ನು ಮಾಡಿಕೊಂಡು ಕೋಳಿ ಕುಯ್ಕೊಂಡು ಹೋಗೋಕ್ಕೆ ಒಂದು ಫ್ಯಾಮಿಲಿ ಫುಲ್ಲು ಬಂದಿದ್ದರು. ಸೊ ಅವ್ರು ನಮಗೆ ಪ್ರಸಾದ ಕೊಟ್ಟರು ನೋಡಿ, ಇಲ್ಲಿ ತಿನ್ನಿಸ್ತಾ ಇದ್ದಾರಲ್ಲ ನನ್ನ ಫ್ರೆಂಡ್ ಚಿನ್ಮಯಿಗೆ ತಂಬಿಟ್ಟನ್ನ. ಸೊ ಅದು ಚೆನ್ನಾಗಿತ್ತು, ದೇವ್ರ ಪ್ರಸಾದ ಸೂಪರಾಗಿತ್ತು. ಸೊ ಚಿನ್ಮಯಿ ಸಹ ತಿನ್ನಿಸ್ತಾ ಇದ್ದಾರೆ. ಸೊ ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಸೊ ಪ್ರಸಾದ ಕೊಟ್ಟಿದ್ರಲ್ಲ ಅದನ್ನು ತಿಂದ್ಬಿಟ್ಟು ನಂತರ ಹೊರಟ್ವಿ. ನೋಡಿ, ಇದೇ ದೇವರೇ ದುಗ್ಲಮ್ಮ ಅಂತ. ಸೊ ಈ ಒಂದು ದೇವರು ಹೆಸರು. ಸೊ ಯಾರೂ ಅಷ್ಟಾಗಿ ಇದು ಏನು ಜನ ಇಲ್ದಿದ್ರಿಂದ ಚೆನ್ನಾಗಿ ವೀಡಿಯೋ ಫೋಟೋಸ್ ಎಲ್ಲ ತೊಗೊಂಡ್ವಿ. ಸೊ ಫ್ರೆಂಡ್ಸ್, ಇಲ್ಲಿ ಚಿನ್ಮಯಿಗೆ ಅಲ್ಲೇನು ಇದು ಬಾರಿಸೋದಿರುತ್ತಲ್ಲ ಗಂಟೆ, ಸೊ ಅದು ತುಂಬ ಇಷ್ಟ ಬಾರಿಸೋದು ಅಂದರೆ ಅವನಿಗೆ. ಸೊ ಅದನ್ನೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನಂತರ ಹೊರಟ್ವಿ. ನೋಡಿ, ದೇವಸ್ಥಾನದ ಮುಂದೆನೇ ಈ ಥರ ದೊಡ್ಡದಾಗಿ ಕೆರೆ ಇರೋದು. ಸೊ ಫಸ್ಟು ಅಲ್ಲಿ ಅಡೆ ಏನಿದೆ ಮೆಟ್ಲು ಅಲ್ಲಿ ಎಲ್ಲ ಬಿಡೋರು ಹೋಗೋಕ್ಕೆ ಇವಾಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಬಿಡಲ್ಲ. ಆಗಲೇ ಒಂದು 2 ಇಯರ್ಸ್ ಆಯ್ತೇನೋ. ಸೊ ಈ ಥರ ಕ್ಲೋಸ್ ಮಾಡಿ ಬಿಡ್ತಾಯಿಲ್ಲ. ಫಸ್ಟೆಲ್ಲ ಅಲ್ಲಿ ಅಡಿಕನ ಹೋಗಿ ನಾವು ಫೋಟೋ ಎಲ್ಲ ತೊಗೊತಾ ಇದ್ವಿ, ಬಟ್ ಇವಾಗ ಬಿಡಲ್ಲ, ಸ್ವಲ್ಪ ಸ್ವಲ್ಪ ಡೇಂಜರಸ್ ಅಂದ್ಬಿಟ್ಟು. ಸೊ ಹಾಗಾಗಿ ಇವಾಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಮೇಲೇ. ಸೊ ದೇವಸ್ಥಾನದ ಮುಂದೆನೇ ಈ ಥರ ಕೆರೆ ಇರೋದು ಫ್ರೆಂಡ್ಸ್. ಸೊ ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ ನಂತರ ಹೊರಟ್ವಿ. ಸ್ವಲ್ಪ ಹೊತ್ತಲ್ಲೆಲ್ಲ ದೇವಸ್ಥಾನದಲ್ಲೇ ಕೂತ್ಕೊಂಡು ನಂತರ ಹೊರಟಿದ್ದೀವಿ. ಚಲೋ ಲಹಾರಿಗೂ ಟೈಮ್ ಆಯಿತು, ಆಲ್ರೆಡಿ 3 ಗಂಟೆ ಏನೋ ಅಂತ ಬಂತು. ಸೊ ನಾವು ಹೊರಡುವಾಗ ಕರೆಕ್ಟಾಗಿ ನನ್ನ ಮಗಳಿಗೆ ಆಟೋ ಮಾಡಿದ್ದೀವಲ್ಲ, ಸೊ ಅವರು ಫೋನ್ ಮಾಡಿದ್ರು. ಸೊ ಹಿಂಗೆ ಟೈಮ್ ಆಗಿದೆ ಅಂತ ಅವಳಿಗೆ ನಾವು 3 ಗಂಟೆ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಅವ್ರು ಫೋನ್ ಮಾಡಿದ್ರು, ಟೈಮ್ ಆಗಿದೆ ಏನು ಮಾಡೋದು, ನೀವೇ ಕರ್ಕೊಂಡು ಹೋಗ್ತೀರಾ ಅಥವಾ ಕರ್ಕೊಂಡು ಹೋಗೋದಾ ಅಂತ. ಸೊ ಬೇಡ, ನಾವಿನ್ನೂ ಪೇರೆಂಟ್ಸ್ ಮೀಟಿಂಗ್ ಬೇರೆ ಮುಗಿಸಿಲ್ಲ, ಸೊ ಹಾಗಾಗಿ ಬೇಡ ನೀವು ಹೋಗಿ ನಾವು ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಅವ್ರಿಗೆ ಹೇಳಿದೆ. ಸೊ ಅವರು ಹೋಗ್ಬಿಟ್ರು. ನಂತರ ನಾವು ಸ್ಕೂಲ್ ಹತ್ರ ಹೋಗಿ ಪೇರೆಂಟ್ಸ್ ಮೀಟಿಂಗ್ನ ಅಟೆಂಡ್ ಮಾಡಿಕೊಂಡು ನಂತರ ನಾವು ಮಕ್ಕಳನ್ನ ಕರ್ಕೊಂಡು ಹೋಗಿದ್ದು. ಸೊ ಫ್ರೆಂಡ್ಸ್, ಇಲ್ಲಿ ಹಾಗೆ ಬರ್ತಾನೆ ಬರೋವಾಗೇನೋ ಆಟೋದಲ್ಲಿ ಬಂದ್ವಿ ದೇವಸ್ಥಾನದ ತನಕ. ಸೊ ಹೋಗೋವಾಗ ಅಲ್ಲೆಲ್ಲೋ ಆಟೋಗಳಿಲ್ಲ, ಬಂದರೆ ಯಾರಾನ ಹಿಂಗೆ ಜನಗಳು ಬಂದರೆ ಆ ಕಡೆ ಸೈಡಿಂದ ಆಟೋ ಸಿಕ್ಕೋದು. ಸೊ ನೋಡಿದ್ವಿ ನೋಡಿದ್ವಿ, ಆಟೋನೇ ಬರಲಿಲ್ಲ, ಕಡ್ಕೊಂಡು ನಡ್ಕೊಂಡು ಬಂದೇ ಬಿಟ್ವಿ. ಸ್ವಲ್ಪ ದೂರ ಒಂದು ಅರ್ಧ ಕಿಲೋಮೀಟ್ರ್ ಆಗೋಷ್ಟಿದೆ ಬಸ್ ಸ್ಟಾಪಿಗೆ. ಸೊ ಅಲ್ಲಿಂದ ನಡ್ಕೊಂಡು ಬಂದ್ವಿ. ಚಿನ್ಮಯಿಗೆ ನಡೆಸೋದು ಅಂದರೆ ಅವನಿಗೆ ತುಂಬಾ ಇಷ್ಟ. ಸೊ ಬಿಟ್ಬಿಡ್ಬೇಕಾದ್ರೆ ಕೈ ಹಿಡ್ಕೊಳಂಗಿಲ್ಲ, ಬಿಟ್ಬಿಡಬೇಕು. ಬಿಟ್ಟರೆ ಹಿಂಗೆ ಜೋರು ಜೋರು ದಬ ದಬ ಅಂತ ಓಡೋಗೋದು ಈ ಥರ ಮಾಡ್ತಾನೆ. ಸೊ ಫ್ರೆಂಡ್ಸ್, ಸ್ವಲ್ಪ ದೂರ ಅಷ್ಟೇ ನಡ್ಕೊಂಡು ಬಂದು ಲಹರಿ ಸ್ಕೂಲೂ ಅಷ್ಟೇ ಅಲ್ಲೇ ಇರೋದು. ಸೊ ಅಲ್ಲಿಗೆ ಬಂದು ನಂತರ ನಾವು ಪೇರೆಂಟ್ಸ್ ಮೀಟಿಂಗ್ನ ಅಟೆಂಡ್ ಮಾಡಿಕೊಂಡು ಸೊ ಹೇಗೆ ಮಕ್ಕಳು ಏನು ಅಂತೆಲ್ಲ ವಿಚಾರಿಸ್ಕೊಂಡು FA1 test ಆಗಿತ್ತಲ್ಲ, ಸೊ ಅದನ್ನೆಲ್ಲ ನೋಡಿ ಮಾರ್ಕ್ಸ್ ಕಾರ್ಡನ್ನ ಕೊಟ್ಟಿದ್ರು ಸಿಗ್ನೇಚರ್ ಮಾಡೋಕ್ಕೆ. ಸೊ ಮಾರ್ಕ್ಸ್ ಕಾರ್ಡೆಲ್ಲ ನೋಡಿದ್ವಿ. ಸೊ ಎಲ್ಲನೂ ಆರಾಮಾಗಿ ತೆಗ್ದಿದ್ದಾಳೆ, ಒಂದು ಮಾರ್ಕ್ಸ್ ಹೋಗಿದೆ. ಸೊ ಕ್ಲಾಸಿಗೆ ಸೆಕೆಂಡ್ ಬಂದಿದ್ದಾಳೆ. ಸೊ ಮಾರ್ಕ್ಸ್ ಕಾರ್ಡ್ಗೆಲ್ಲ ಸಿಗ್ನೇಚರ್ ಹಾಕಿ ಮಿಸ್ ಹತ್ರ ಒಂದಷ್ಟು ಮಾತಾಡಿ ಹೇಗೆ ಮಕ್ಕಳು ಏನು ಅಂತೆಲ್ಲ ಹೇಳಿದ್ಕೆ ಸೊ ತುಂಬಾ ಚೆನ್ನಾಗಿ ಓದ್ತಾರೆ, ಏನೂ ಅವ್ರ ಬಗ್ಗೆ ಏನೂ ಇದು ಮಾಡ್ಕೊಳಂಗಿಲ್ಲ, ಇಬ್ಬರೂ ಅಷ್ಟೇ ತುಂಬಾ ಚೆನ್ನಾಗಿ ಓದ್ತಾರೆ ಅಂತ ಹೇಳಿದ್ರು. ಸೊ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಸ್ಕೂಲ್ ಹತ್ರ ಇದ್ದು ನಂತರ ಹೊರಟ್ವಿ ಫ್ರೆಂಡ್ಸ್. ಮಕ್ಕಳೆಲ್ಲ ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ತಾರೆ. ಸೊ ಅವ್ರನ್ನೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನಂತರ ಬಂದ್ವಿ. ಆಲ್ಮೋಸ್ಟ್ ಹತ್ರ ಹತ್ರ ನಮ್ಮ ಊರ ಬಸ್ ಸ್ಟಾಪಿಗೆ ಬರ್ತಿದ್ದಂಗೆ ಜೋರು ಮಳೆ, ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿ ಬಸ್ ಇಳಿದು ಏನು ಅಂಗಡಿ ಹತ್ರ ಬರೋಷ್ಟರಲ್ಲೇ ಅಷ್ಟು ಜೋರು ಮಳೆ ಬರೋಕ್ಕಾಗಲಿಲ್ಲ. ಸೊ ಅಲ್ಲೇ ಬಸ್ ಇಳೀತಿದ್ದಂಗೆ ಒಂದು ಚಾಟ್ಸ್ ಅಂಗಡಿ ಇತ್ತು. ಸೊ ಟೈಮ್ ಬೇರೆ ಆಗಿತ್ತೆ, ಮಕ್ಕಳು ಏನೂ ಇದು ಮಾಡಲಿಲ್ಲ, ಊಟ ಏನೂ ಮಾಡಿಲ್ಲ ಅಂದ್ಬಿಟ್ಟು. ಸೊ ಮಧ್ಯಾಹ್ನ ಒಂದಿಷ್ಟು ಲಂಚ್ ತಿಂದಿರ್ತಾರೆ. ಸೊ ಮಧ್ಯಾಹ್ನಕ್ಕೆ ಆಗಲೇ ಸಂಜೆ 4 o'clock 4:30 ಆಗಿತ್ತು. ಸೊ ಹೊಟ್ಟೆ ಬೇರೆ ಹಸ್ಕೊಂಡಿದ್ರು ಅಂದ್ಬಿಟ್ಟು ಹಾಗೆ ಅಲ್ಲೇ ಬಸ್ ಸ್ಟಾಪ್ ಇಳೀತಾ ಜೋರು ಮಳೆ ಬೇರೆ ಬರ್ತಿದೆ, ಇನ್ನು ಮನೆಗೆ ಹೋಗೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಹಾಗೆಯೇ ಚಾಟ್ಸ್ ಇತ್ತಲ್ಲ, ಸೊ ಚಾಟ್ಸ್ ಅಂಗಡಿಗೆ ಬಂದು ಸ್ವಲ್ಪ ಫ್ರೈಡ್ ರೈಸು, ಆಗಲೇ ಹುಡುಗರಿಗೆ ನೂಡಲ್ಸ್ ನೋಡಿಬಿಟ್ರು ಅವರು, ನಮಗೆ ನೂಡಲ್ಸೇ ಬೇಕು ಅಂತ ಹಠ ಮಾಡಿದ್ರು. ಸೊ ಅವ್ರಿಗೆ ನೂಡಲ್ಸು, ನಮಗೆ ಇಬ್ರಿಗೂ ಫ್ರೈಡ್ ರೈಸ್ನ ತೊಗೊಂಡು ಸೊ ಊಟನ ಮಾಡಿಕೊಂಡು ನಂತರ ಹೊರಟಿದ್ದು.
ಮೊನ್ನೆ ಯಾವತ್ತು ಗುರುವಾರ ದಿನ ಏನೋ ಗೋಧಿ ತರಕ್ಕೆ ಎಲ್ಲ ಹುಡ್ಕಾಡ್ತಿದ್ರು.
ಹೌದಾ? ಹೇಳ ಒಂದು ಅರ್ಧ ಪ್ಲೇಟ್
ತರಕ್ಕೆ ಅವತ್ತು ಗುರುವಾರ ದಿನ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಮಳೆ ಬೇರೆ ಎಷ್ಟು ಜೋರಾಗಿ ಬರ್ತಿತ್ತು ಅಂತ, ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಹೋಯ್ತು ಅವತ್ತು. ಸೊ ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಸೊ ಮಕ್ಕಳಿಗೆ ನೂಡಲ್ಸ್ ಎಲ್ಲ ತಿನ್ನಿಸ್ಕೊಂಡು ಹಾಗೆ ಮನೆಗೆ ಆಟೋದಲ್ಲೇ ಮಾಡಿಕೊಂಡು ಆಟೋದಲ್ಲೇ ಬಂದ್ವಿ. ಸೊ ಮಳೆ ಕಡ್ಕೊಂಡು ನಿಲ್ಲೇ ಇಲ್ಲ, ಸ್ವಲ್ಪ ಡೌನ್ ಆಯಿತು. ಆವಾಗ ಆಟೋ ಮಾಡಿಕೊಂಡು ಸೊ ಮನೆ ಹತ್ರಕ್ಕೆ ಆಟೋದಲ್ಲೇ ಬಂದು ಅವರು ಮನೆಗೆ ಹೋದರು. ಸೊ ನಾನು ಮನೆಗೆ ಬಂದು ನಂತರ ಚಿನ್ಮಯಿ ಮತ್ತು ಲಹರಿ ನನ್ನ ಮಗಳು ಇಬ್ಬರೂ ಮಲಗಿಬಿಟ್ರು. ಸೊ ಅಲ್ಲಿ ಸ್ವಲ್ಪ ವೆಯ್ಟೇ ಮಾಡಿಬಿಟ್ವಿ, 1 ಅವರ್ ವೆಯ್ಟ್ ಮಾಡಿದ್ವಿ. ಸೊ ಬಸ್ ಸ್ಟಾಪಲ್ಲಿ ಮಳೆ ನಿಲ್ಲುತ್ತೆ ನಿಲ್ಲುತ್ತೆ ಅಂತ ನಿಲ್ಲೇ ಇಲ್ಲ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಸ್ಟ್ರೈನ್ ಆದಂಗೆ ಆಯಿತು. ನನ್ನ ಮಗಂಗೆ ಬೇರೆ ನಿದ್ದೆ ಬರೋಂಗಾಗ್ಬಿಟ್ಟಿತ್ತು. ಸೊ ಇಬ್ಬರು ಬರ್ತಿದ್ದಂಗೆ ಇಬ್ಬರೂ ಮಲಗಿಬಿಟ್ರು. ಸೊ ನಾನು ಸ್ವಲ್ಪ ಪಾತ್ರೆ ವಾಶ್ ಮಾಡೋದಿತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ನಂತರ ನೈಟ್ ಊಟಕ್ಕೆ ನಾನು ಆವಾಗ ತಾನೇ ಫ್ರೈಡ್ ರೈಸ್ ಮಾಡೋಣ, ಬೆಳಗ್ಗೆದು ರೈಸ್ ಇತ್ತು, ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡೆ. ಬಟ್ ಇವಾಗ ಜಸ್ಟ್ ಫ್ರೈಡ್ ರೈಸ್ ಅಲ್ವಾ ನಾವು ತಿನ್ಕೊಂಬಂದಿದ್ದು, ಬೇಡ ಅಂದ್ಬಿಟ್ಟು ಅನ್ನ ಇತ್ತಲ್ಲ ಒಗ್ಗರಣೆ ಮಾಡಿಕೊಂಡೆ, ಅನ್ನ ಒಗ್ಗರಣೆ ಮಾಡಿಕೊಂಡೆ. ಸೊ ನನ್ನ ತಮ್ಮನೂ ಬರ್ತೀನಿ ಅಂತ ಹೇಳಿದ್ದಾನೆ, ಹಾಗಾಗಿ ಅವ್ನಿಗಾಗುತ್ತೆ. ನಾವೇನಕ್ಕೆ ಏನು ಈಗ ಸಂಜೆ ಅಲ್ವಾ ತಿಂದಿದ್ದು, ಸೊ ಅಷ್ಟಾಗಿ ತಿನ್ನಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಸ್ವಲ್ಪ ಅನ್ನ ಇತ್ತು, ಅದನ್ನು ಅನ್ನ ಒಗ್ಗರಣೆ ಮಾಡಿಕೊಂಡು ನಂತರ ಅವಾಗೇ ನಾನು ತೋರಿಸಿದ್ನಲ್ಲ ಕಾಯಿ ತುರಿದಿಟ್ಟಿದ್ದೆ ಅಂತ, ಸೊ ಅದರಲ್ಲಿ ಕಾಯಿ ಹೋಳಿಗೆನ ಮಾಡ್ಕೊಂಡಿದ್ದೀನಿ. ಸೊ ಕಾಯಿ ಹೋಳಿಗೆ ರೆಸಿಪಿನ ನಾನು ಶಾರ್ಟ್ಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ನನಗೆ ಫುಲ್ಲು ಲೆಂತಿ ಆಗೋಗುತ್ತೆ ವೀಡಿಯೋ ರೆಸಿಪಿ ತೋರಿಸೋಕ್ಕೆ ಅಂದ್ಬಿಟ್ಟು. ಸೊ ಹಾಗಾಗಿ ಕಾಯಿ ಹೋಳಿಗೆ ರೆಸಿಪಿ ತುಂಬಾ ಸಿಂಪಲ್ಲಾಗಿ ಸ್ವೀಟಾಗಿ ಸಖತ್ತಾಗಿ ಮಾಡ್ಕೊಬೋದು ಬೇಗನೆ ಕಾಯಿ ಹೋಳಿಗೆನ. ಸೊ ಅದನ್ನು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಫ್ರೆಂಡ್ಸ್.
ಸೊ ಬರ್ತಿದ್ದ ನಾನು ಕಾಯಿ ಹೋಳಿಗೆನೆಲ್ಲ ರೆಡಿ ಮಾಡಿಕೊಂಡು ನಂತರ ಅನ್ನ ಇತ್ತು ಅಂದ್ನಲ್ಲ, ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಒಗ್ಗರಣೆ ಅನ್ನನೂ ಅಷ್ಟೇ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಯಾವ ರೀತಿ ಮಾಡ್ಕೊತೀನಿ ಅಂದರೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕಡಲೆಬೇಳೆನ ಹಾಕ್ಕೊಂಡು, ಕಡಲೆಬೇಳೆ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಸ್ವಲ್ಪ ಕರಿಬೇವು, ನಂತರ ಸ್ವಲ್ಪ ಬೆಳ್ಳುಳ್ಳಿನ ಸ್ವಲ್ಪ ಕುಟ್ಟಿ ಇಟ್ಕೊಂಡಿರ್ತೀನಿ. ಸೊ ಬೆಳ್ಳುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ನಂತರ ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ. ಒಂದು ಟೊಮೆಟೊ ಎರಡು ಹಾಕ್ಕೊಂಡ್ರೆ ಒಂದು ಈರುಳ್ಳಿ ಹಾಕ್ಕೊತೀನಿ. ಟೊಮೆಟೊ ಒಂಚೂರು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಫಸ್ಟು ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಬ್ರೌನ್ ಕಲರ್ ಆಗೋವರೆಗೂ ಒಂದು ಸ್ವಲ್ಪ ಕಡಲೆಬೇಳೆನ ಹುರ್ಕೊಂಡು ನಂತರ ಕಡಲೆ ಬೀಜನ ಹಾಕ್ಕೊಂಡು ನಂತರ ಅದು ಸ್ವಲ್ಪ ಫ್ರೈ ಆದಮೇಲೆ ಕುಟ್ಟಿ ಇಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ, ನಂತರ ಒಣಮೆಣ್ಸಿನ್ಕಾಯಿ, ಕರಿಬೇವನ್ನ ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಬೆಳ್ಳುಳ್ಳಿ ಈರುಳ್ಳಿ ಟೊಮೊಟೊನ ಹಾಕ್ಕೊಂಡು ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ನಂತರ ನಾನು ಏನು ಅನ್ನ ಅಂತೀನಲ್ಲ, ಸೊ ಅನ್ನ ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು ಎಣ್ಣೆಲಿ. ಏನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿದ್ರೆ ಒಂಥರ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಅನ್ನ ಒಗ್ಗರಣೆ. ಯಾರೆಲ್ಲ ಈ ಥರ ಮಾಡ್ಕೊಂಡು ತಿಂತೀರ ಕಮೆಂಟ್ ಮಾಡಿ. ಸೊ ಅನ್ನ ಒಗ್ಗರಣೆ ಎಲ್ಲ ಸಖತ್ತಾಗಿತ್ತು. ಸೊ ಲಾಸ್ಟ್ ಕೊತ್ತಂಬರಿನ ಹಾಕಿ ಮಿಕ್ಸ್ ಮಾಡೋದು. ಸೊ ಅನ್ನ ಸ್ವಲ್ಪ ಅನ್ನಕ್ಕೆ ಉಪ್ಪು ಹಾಕಿರ್ತೀನಿ, ಸ್ವಲ್ಪ ಈರುಳ್ಳಿ ಟೊಮೆಟೊಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ಕೊತ್ತಂಬರಿನ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು ಒಟ್ಟಿನಾಗ ಎಣ್ಣೆಯಲ್ಲಿ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಅನ್ನ ಒಗ್ಗರಣೆ ಎಲ್ಲ ಮಾಡಿ ನಂತರ ನಾನು ನನ್ನ ತಮ್ಮನೂ ಬಂದ, ಅವನಿಗೆ ಸ್ವಲ್ಪ ಅವನಿಗೆ ಹಾಕ್ಕೊಟ್ಬಿಟ್ಟು ಅವನ ಜೊತೆ ನನ್ನ ಮಗನೂ ಸಹ ಸೇರಿಕೊಂಡು ತಿಂತಾಯಿದ್ದ. ಬೇಡ ಕಣೋ ಅವನಿಗೆ ಬೆಳಗ್ಗೆದು ಅದನ್ನು ಬೇಡ ಅಂದೆ, ಆದ್ರೂ ನನ್ನ ಮಗ ಬಿಡ್ತಾಯಿರಲಿಲ್ಲ. ಅವನಿಗೆ ಕಡಲೆ ಬೀಜ ಕಡಲೆಬೇಳೆಲ್ಲ ಹಾಕಿರ್ತೀನಲ್ಲ, ಸೊ ಅವನಿಗೆ ಇಷ್ಟ ತಿನ್ನೋಕ್ಕೆ, ಹಾಗಾಗಿ ಅವನನ್ನು ಸಹ ತಿಂತಾಯಿದ್ದ. ಸೊ ಫ್ರೆಂಡ್ಸ್, ಅವನಿಗೋಸ್ಕರ ಅಂದ್ಬಿಟ್ಟು ನನ್ನ ತಮ್ಮ ಬಂದನಲ್ಲ, ಹಾಗೆ ಅಮ್ಮ ಬೇಳೆ ಸಾಂಬಾರು ಮಾಡಿದರು. ಸ್ವಲ್ಪ ಸ್ವಲ್ಪ ತಗೊಂಬ ಚಿನ್ಮಯಿಗೆ ಬೇಕು ಅಂದ್ಬಿಟ್ಟು ಹೇಳಿದ್ದೆ. ಅವನು ಸ್ವಲ್ಪ ಬೇಳೆ ಸಾಂಬಾರನ್ನ ತಂದಿದ್ದ ಚಿನ್ಮಯಿಗೋಸ್ಕರ. ನನಗೂ ಮತ್ತು ನನ್ನ ಮಗಳಿಗೇನು ಅಷ್ಟಾಗಿ ತಿನ್ನಬೇಕು ಅನ್ಸಿರ್ಲಿಲ್ಲ, ಯಾಕಂದರೆ ಫ್ರೈಡ್ ರೈಸು ಮತ್ತು ನನ್ನ ಮಗಳು ನೂಡಲ್ಸ್ ಎಲ್ಲ ತಿನ್ಕೊಂಡಿದ್ವಲ್ಲ, ಹಾಗಾಗಿ ಬೇಡ ಅಂದ್ಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ದೆ ಅಷ್ಟೇ, ಅನ್ನ ಒಗ್ಗರಣೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಬೇಳೆ ರಸಮ್ನ ತಂದಿದ್ದಾನೆ. ಅದರಲ್ಲಿ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ನಂತರ ನಾನು ಕಾಯಿ ಹೋಳಿಗೆನ ಮಾಡಿಕೊಂಡೆ. ಸೊ ಕಾಯಿ ಹೋಳಿಗೆ ಎಲ್ಲ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ಬೇಕು ಅಂದರೆ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ ರೆಸಿಪಿನ, ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಬೋದು. ಸೊ ಫ್ರೆಂಡ್ಸ್, ಕಾಯಿ ಹೋಳಿಗೆ ಎಲ್ಲ ಮಾಡಿದ್ದು ನಾನು ರೆಸಿಪಿ ನಿಮಗೆ ತೋರಿಸಿಲ್ಲ. ಸೊ ಲೆಂತಿ ಆಯಿತು ಇದೇ ವಿಡಿಯೋ. ಸೊ ಅದನ್ನು ಎಲ್ಲ ತೋರ್ಸೋಕ್ಕೋದ್ರೆ ಇನ್ನೂ ಲೆಂತಿ ಆಗೋಗುತ್ತೆ ಅಂತ ವಿಡಿಯೋ ನಾನು ತೋರಿಸಿಲ್ಲ ಅಷ್ಟೇ. ಸೊ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು, ಸಾಫ್ಟಾಗಿ ಬಂದಿತ್ತು. ಸೊ ನನ್ನ ಮಗಳಿಗೂ ಸಹ ಸಖತ್ ಇಷ್ಟಪಟ್ಟು ತಿಂದಳು. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಬಾಗಿಣನ ನಾನು ದೇವಸ್ಥಾನಕ್ಕೆ ಕೊಟ್ಟೆ, ಹಾಗೆ ಕಳಸಕ್ಕೆ ಇಟ್ಟಿದ್ದ ಕಾಯಿನ ನಾನು ಕಾಯಿ ಹೋಳಿಗೆನ ಮಾಡ್ಕೊಂಡಿದ್ದು. ಸೊ ಫ್ರೆಂಡ್ಸ್, ನಾನು ವರ್ಷ ವರ್ಷ ಇದೇ ರೀತಿ ಮಾಡ್ಕೊಳೋದು. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.